Trivikram ಆಗ್ಬಹುದು.
ರಜತ್ ಅವ್ರು ಏನಷ್ಟು ನಮ್ಗೆ ವಿನ್ ಆಗೋದು.
ಅದಕ್ಕೆ ಹನುಮಂತನೇ ವಿನ್ನು.
ಕರ್ನಾಟಕ ಗೊತ್ತಾಗಬೇಕು ಲಂಬಾಣಿ ಅಂದ್ರೆ ಒಂದಿಬ್ರು ಗೆದ್ದಿದ್ದಾರೆ ಅನ್ನೋದು.
ಇಲ್ಲ, ಹನುಮಂತ ಅವರೇ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ? I think ನಾನು ಬಿಗ್ ಬಾಸ್ನ ಜಾಸ್ತಿ ನೋಡಲ್ಲ, ಇವಳು ಜಾಸ್ತಿ ಫೇವ್ರೇಟ್ ಬಿಗ್ ಬಾಸ್ಗೆ. ನಾನು ಯಾವಾಗಲೂ ಇವಳನ್ನ ರೇಗಿಸ್ತಿರ್ತೀನಿ. ಜಸ್ಟ್ ನಾನು ಏನಂತ ಅಂದರೆ ಸ್ಟಾರ್ಟಿಂಗಲ್ಲಿ ನೋಡ್ತೀನಿ ಅಷ್ಟೇ, ಯಾರ್ಯಾರು ಬರ್ತಾರೆ ಅಂತ ಅನ್ನೋದನ್ನ ನೋಡ್ತೀನಿ, ಫೈನಲ್ ಯಾರು ವಿನ್ ಆಗ್ತಾರೆ ಅನ್ನೋದು ನೋಡ್ತೀನಿ. ನನ್ನ ಪ್ರಕಾರ ನನ್ನ ಆಸೆ ಅಂತ ಇರೋದು Hanumanthu. Hanumanthu runner ಅಂತ ತ್ರಿವಿಕ್ರಮ್. I think Trivikram ಆಗ್ಬೋದು. ಬಟ್ ಹನುಮಂತು ಬಂದರೆ ಯಾಕಂದರೆ ಅವ್ರ ಲೈಫ್ ಕೂಡ ಬೆಟರ್ ಅನಿಸುತ್ತೆ, ಅವರು ಒಂದು ಏನೋ ಹೆಲ್ಪ್ ಆಗುತ್ತೆ. ಇನ್ನು ಎಲ್ಲರಿಗೂ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೋದೇನೋ, ಬಟ್ ಹನುಮಂತು ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. ಮೋಕ್ಷಿತ ಇರ್ತಾರೆ ಲೇಡೀಸಲ್ಲಿ ಬಂದರೆ, ಬಟ್ ಹೆಂಗೆ ಅನ್ನೋದು ಗೊತ್ತಿಲ್ಲ. ಭವ್ಯ ಬರೋದು ಗೊತ್ತಿಲ್ಲ, ಡೌಟೆ. ಭವ್ಯ ಬರಬಾರ್ದು ಅನ್ನೋದೇ ಅಂದು. ಆ್ಯಂಡ್ ನೆಕ್ಸ್ಟ್ ನಮ್ಗೆ ಹೇಳೋಕ್ಕಲ್ಲ, ಬಟ್ ಅವ್ರಲ್ಲಿ ಕಷ್ಟಪಟ್ಟಿರ್ತಾರೆ. ಬಟ್ ಹನುಮಂತು ಬಂದರೆ ಬೆಸ್ಟ್. ಮಂಜಣ್ಣ ಬೇಡ, ಮಂಜಣ್ಣ ಹೋಗ್ತಾರೆ ಈಗ. ಹಾಂ, ಮಂಜಣ್ಣ ಹೋಗ್ತಾರೆ ಬೇಗ, ಹನುಮಂತು ಮಾತ್ರ ಬರ್ತಾರೆ. ರಜತ್ ಈಗ ಮಧ್ಯದಲ್ಲಿ ಬಂದಿರೋದ್ರಿಂದ ಗೇಮ್ ಚೆನ್ನಾಗಿ ಆಡ್ತಿದ್ದಾರೆ. ಬಟ್ ಅವ್ರ ಮಾತುಕತೆ ಸ್ವಲ್ಪ ಯಾರಿಗೂ ಇಷ್ಟ ಆಗಲ್ಲ ಅನ್ಸುತ್ತೆ. ಬಟ್ ಅವ್ರು ಇರೋದೇ ಹಾಗೆ ಅಂತಂದ್ರೆ ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಹನುಮಂತು.
ನನಗೆ ಬಿಗ್ ಬಾಸ್ ಇಷ್ಟ, ಅದರಲ್ಲಿ ಹನುಮಂತ ಇಷ್ಟ. ಹನುಮಂತ ಅವರು ಡ್ಯಾನ್ಸ್ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಸಿಂಗಿಂಗ್ ಮಾಡ್ತಾರೆ, ಮತ್ತೆ ಮತ್ತೆ ಆಟ ಆಡ್ತಾರೆ, ಎಲ್ಲರೂ ಮಾಡ್ತಾರೆ. ಅದಕ್ಕೆ ಹನುಮಂತನೇ ವಿನ್ನು.
ಹನುಮಂತನೇ ಇಷ್ಟ ನಮಗೆ. ಹನುಮಂತ ಆದರೆ ಹಾಡು ಕವನ ಅವೆಲ್ಲ ಚೆನ್ನಾಗಿ ಹೇಳ್ತಾನೆ, ಅವನಿಗೆ ಬಾಂಧವ್ಯ ಚೆನ್ನಾಗಿದೆ, ತಂದೆ ತಾಯಿನೋ ಪ್ರೀತಿ ಇದೆ ಅವನಿಗೆ. ಅದಕ್ಕಾಗಿ ನಮ್ಗೆ ಹನುಮಂತನೇ ಲೈಕ್ ಮಾಡೋದು. ರಜತ್ ಅವ್ರು ಏನಷ್ಟು ನಮ್ಗೆ ವಿನ್ ಆಗೋದು ಇಷ್ಟ ಆಗಲ್ಲ. ಅಂದರೆ ಹನುಮಂತ ಅಂದರೆ ಬಡಸ್ಥಾನದಲ್ಲಿ ಇದ್ದಾನಲ್ಲ, ಅದಕ್ಕಾಗಿ ಅವ್ನಿಗೆ ಇಷ್ಟಪಡೋದು.
ಹನುಮಂತ ಅವ್ರು ಚೆನ್ನಾಗಿ ಆಟ ಆಡ್ತಿದ್ರು, ಅದಕ್ಕೆ. ಏ ಬೇಡ, ಅವರು ಓಕೆ, ಬಟ್ ಹನುಮಂತನೇ ಇರಲಿ. ಅವರೆಲ್ಲ ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ಕೊತ ಬಂದಿದ್ದಾರೆ, ಅಷ್ಟೇನು ಜಗಳ ಇಲ್ಲ. ಅವರೇ ಮೋಸ್ಟ್ಲಿ ಅವರೇ ವಿನ್ ಆಗ್ಬೋದು.
ನಮಗೆ ಹನುಮಂತು, because Lambani, ನಾವು ಲಂಬಾಣಿ, ಅವರು ಲಂಬಾಣಿ, ವಿನ್ ಆಗ್ಬೇಕನ್ನೋ ಒಂದು ಬಂಜಾರದಲ್ಲಿ ವಿನ್ ಆಗ್ಬೇಕನ್ನೋ ಒಂದು ಖುಷಿ. ಹನುಮಂತು ವಿನ್ ಆಗ್ಬೇಕನ್ನೋದು ಆಸೆ ಇದೆ. ಅವರೇಜ್ ನನ್ನ ಪ್ರಕಾರ ಹನುಮಂತು ವಿನ್ ಆಗ್ಬೇಕು ಅನ್ನೋದು ನಮ್ಗೆ ಆಸೆ. ಹನುಮ ಆಗಕ್ ಚಾನ್ಸಸ್ ಇರೋದು ಅನ್ಸುತ್ತೆ Mokshitha chance, but Hanumanthu win ಆಗ್ಬೇಕು. Because ನಮ್ಮ ಕ್ಯಾಶ್ನವರು ವಿನ್ ಆಗ್ಬೇಕು ಅನ್ನೋ ಒಂದು ಆಸೆ ಇದೆ. ಇಡೀ ಕರ್ನಾಟಕ ಗೊತ್ತಾಗಬೇಕು ಲಂಬಾಣಿ ಅಂದ್ರೆ ಒಂದಿಬ್ರು ಗೆದ್ದಿದ್ದಾರೆ ಅನ್ನೋದು. ಹಾಗಾಗಿ ಮಂಜಣ್ಣ ಇಲ್ಲ, ನಮಗೆ ಹನುಮಂತು ವಿನ್ ಆಗ್ಬೇಕು ಅನ್ನೋ ಅಷ್ಟೇ ಆಸೆ. ರಜತ್ ಇದಾರೆ, ಬಟ್ ಅಷ್ಟಕ್ಕಷ್ಟೇ. ಆಟದಲ್ಲಿರ್ಬೋದು, ಎಲ್ಲದಿರ್ಬೋದು, ಪ್ರತಿಯೊಂದು ಗೇಮಲ್ಲೆಲ್ಲ ಚೆನ್ನಾಗಿ ಆಡಿದ್ದಾರೆ ಹನುಮಂತ ಅವರು. She deserve it.
Madam, Manjanna ಬರಲಿ ಅಂತ ನಾವು. ಹ್ಞೂ, ಏನು ಚೆನ್ನಾಗ ಫಸ್ಟ್ಲಿಂದ ಇಲ್ಲಿ ಈಗ ಸುಮಾರಾಗಿ ಆಟ ಆಡ್ತಾರಲ್ಲ, ಅದರಿಂದ ಈಗ ಮೇನು ಹನುಮಂತೆ ಬರ್ಬೇಕು ಅಂತ ನಮ್ಮ ಇಷ್ಟ ಈಗ. ಯಾಕೊತ್ತಾ, ಆಮೇಲೆ ಸೆಕೆಂಡ್ ಮಂಜಣ್ಣ ಬರಲಿ ಬೇಕಾರೆ. ಒಂದು ಕುರಿ ನೇರಕ್ಕಾಯ್ತಾನ ಒಂದು ಏನು ಅವನು ಒಂದು ಸ್ವಲ್ಪ ಮುಂದರಿಲಿ ಅಂತಕೋಸ್ಕರ ಅಂತೀವಿ. ಆಮೇಲೆ ಒಂದು ಅವನು ಏನು ತಗೊಬಿಟ್ಟು ಬಡವ್ರಿಗೆ, ಕುಳ್ರು ಕುಂಟ್ರಿಗೆ ಯಾರೇ ಬರಲಿ ಅವ್ರಿಗೆ ಅನುಕೂಲ ಮಾಡಲಿ ಅಂತೀನಿ, ಏನಿಲ್ಲ, ಇಷ್ಟೇ ನಮ್ಮ ಹನುಮಂತೆ ಬರಲಿ ಮೇಡಮ್. ಏನು ಅವ್ನು ಏನು ಸಹಾಯ ಬರ್ತದ ಬಡವ್ರಿಗೂ ಮಾಡಲಿ. ಅಂದರೆ ಕೈ ಕಾಲಿರೋರ್ಗೆ ಮಾಡಿ ಅಂತ ಹೇಳಲ್ಲ ನಾವು. ಕುಂಟ್ರಿಗೆ, ಕುಳ್ರಿಗೆ, ಕಣ್ ಕಾಣ್ದವ್ರಿಗೆ ಇವ್ರಿಗೆಲ್ಲ ದಾನ ಮಾಡಲಿ ಬೇಕಾದ್ರೆ ಬಂದದ್ರಲ್ಲಿ. ಓಟ್ ಹಾಕ್ತೀವಿ ಅಂದ್ರೆ ಅದಕ್ಕೂ ಸಾರ್ಥಕ ಐತೆ, ಇಲ್ಲ ಅಂದರೆ ಅವ್ರ ಇಷ್ಟ.
ಹನುಮಂತನೇ ವಿನ್ ಆಗ್ಬೋದು. ಇಲ್ಲ, ಹನುಮಂತ ಅವರೇ.